ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ರಾಜಧಾನಿಯ ರಸ್ತೆ ಗುಂಡಿಗಳನ್ನು ಮುಚ್ಚಲು ಬಂದ ಪಾಲಿಕೆ ಅಧಿಕಾರಿಗಳಿಗೆ ಸ್ಥಳೀಯ ನಿವಾಸಿಗಳು ಮುತ್ತಿಗೆ ಹಾಕಿ ಸಾರ್ವಜನಿಕರ ಸಮಸ್ಯೆಗಳನ್ನು ನಿರಂತರವಾಗಿ ಆಲಿಸುವಂತೆ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಗುಂಡಿ ಮುಚ್ಚುವ ಕಾರ್ಯ ಎರಡನೇ ದಿನವೂ ಮುಂದುವರೆದಿದ್ದು, ಇಂದು ದಕ್ಷಿಣ ವಲಯದಲ್ಲಿ ಗುಂಡಿ ಮುಚ್ಚುವ ಕೆಲಸವನ್ನ ಬಿರುಸಿನಿಂದ ಮಾಡಲಾಗಿದೆ. ರಾಜ್ಯ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕ್ಷೇತ್ರದಲ್ಲಿ ಸಾಲು ಸಾಲು ಗುಂಡಿಗಳು ಬಿದ್ದಿದ್ದು, ಬೆಂಗಳೂರಿನ ದಕ್ಷಿಣ ವಲಯದ ಆಯುಕ್ತೆ ವಿನೋತ್ ಪ್ರಿಯಾ ಅವರ ನೇತೃತ್ವದಲ್ಲಿ ರಸ್ತೆ ಗುಂಡಿಯನ್ನ ಮುಚ್ಚಲಾಗುತ್ತಿದೆ.
ಮಾನ್ಯ ಡಿ ಸಿ ಎಂ ಸಾಹೇಬ್ರ ನಿರ್ದೇಶನದಂತೆ ಈಗ ಇವಾಗ ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ವಿ. ಈ ಹದಿನೈದು ದಿವಸ ಈ ಆಕ್ಚುಲಿ ಹದಿನೈದು ದಿವಸ ಅಂತ ನಿರ್ದೇಶನ ಕೊಟ್ಟಿದ್ದಾರೆ ಸಾಹೇಬರು. ಇವಾಗ ಒಂದು ವಾರದೊಳಗೆ ನಾವು ಮುಗಿಸೋಣ ಅಂತ ಸಹ ನಾವು ನಿರ್ಧಾರ ತಗೊಂಡಿದ್ವಿ. ಈಗ ನಮ್ಮ ದಕ್ಷಿಣ ವಲಯದಲ್ಲಿ ನೋಡಿದಾಗ ನಾವು ಮೂರು ತರ ನಾವು ಪಾಟ್ಹೋಲ್ ಸಹ ನಾವು ಡೇಟಾಬೇಸ್ ತಗೊಂತಾ ಇದ್ವಿ. ಒಂದು ಸಗಾಯ ಆ್ಯಪ್ನಲ್ಲಿ ಏನು ದೂರುಗಳು ಬರ್ತಾ ಇದೆಯೋ ಆ ದೂರುಗಳು ಸಹ ನಾವು ತಕ್ಷಣವೇ ನಾವು ಫಿಲಪ್ ಮಾಡ್ತಾ ಇದ್ವಿ. ಅದಲ್ಲದೆ ಸಿಂಗಲ್ ವಿಂಡೋ ಸಿಸ್ಟಮ್ ಗುಂಡಿಗಮನ ಆ್ಯಪ್ನಲ್ಲಿ ಏನು ಬರ್ತಾ ಇದೋ ಅದನ್ನು ಸಹ ತಕ್ಷಣ ಮುಗಿಸ್ತಾ ಇದ್ವಿ. ಇದಲ್ಲದೆ ನಮ್ಮ ಇಶ್ಯೂ ಆಪ್ ತಂದ ದಕ್ಷಿಣ ವಲಯದಲ್ಲಿ ಮಾಡಿಕೊಂಡಿದ್ವಿ. ಅದರಲ್ಲಿ ಪ್ರತಿ ವಾರವೂ ಸಹ ನಮ್ಮ ಇಂಜಿನಿಯರ್ಗಳಿಗೆ ನಿರ್ದೇಶನ ಕೊಟ್ಟು ಅವರು ಪ್ರತಿ ವಾರವೂ ಸಹ ಸರ್ವೆ ಮಾಡ್ತಾರೆ, ಎಷ್ಟು ಪಾಟ್ಹೋಲ್ಸ್ ಇದೆ ಅಂತ ಸಹ.
ಅಣ್ಣ ಅಣ್ಣ ಸ್ವಲ್ಪ ಹಿಂದೆ ಬಾ.
ಪಾಟ್ಹೋಲ್ಸ್ ಅಲ್ಲದೆ ಇತರೆ ವಿಷಯಗಳು ಡೆಬ್ರೀಸ್ ಮತ್ತೆ ಇದು ಇರಬಹುದು ಎಲ್ಲಾನು ಸಹ ಅದರಲ್ಲಿ ಅಪ್ಲೋಡ್ ಮಾಡ್ತಿರ್ತಾರೆ. ಆ ವಾರದ ಒಳಗೆ ಅದನ್ನು ಸಹ ಅವರು ಮುಚ್ಚಿ I mean ಸರಿಪಡಿಸಬೇಕಂತ ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದೀವಿ.
ಸ್ವಲ್ಪ ಹಿಂದೆ ಬಾ
ಲೋಗೋ ಕೆಳಗಡೆ ಇಳಿಸಿರೋಣ ಸ್ವಲ್ಪ.
ಈಗ ಸಗಾಯ ಆ್ಯಪ್ನಲ್ಲಿ ಮುನ್ನೂರ ಇಪ್ಪತ್ತೈದು ಕಂಪ್ಲೇಂಟ್ ಬಂತು, ಅದನ್ನು ಸಹ ಕ್ಲಿಯರ್ ಮಾಡಿದ್ದೀವಿ. ಸಗಾಯನಲ್ಲಿ ಏನು ದೂರು ಕೊಟ್ಟಿದೆ ಅದು ಕ್ಲಿಯರ್ ಆಗಿದೆ. ಅದೇ ರೀತಿ ಗುಂಡಿಗಮನ ಆ್ಯಪ್ನಲ್ಲಿ ನಾನೂರ ಮೂವತ್ತೆಂಟು ಕಂಪ್ಲೇಂಟ್ ಬಂತು, ಅದರಲ್ಲಿ ಮುನ್ನೂರ ಎಪ್ಪತ್ತೆಂಟು ಇವಾಗಲೇ ಕ್ಲಿಯರ್ ಆಗಿದೆ. ಇನ್ನು ಸ್ವಲ್ಪ ಐವತ್ತೊಂಬತ್ತು ಇವಾಗ ನಮ್ಮ ಡಿವಿಷನ್ ನಮ್ಮ ಸೌತ್ ಝೋನಲ್ಲಿ ಪೆಂಡಿಂಗ್ ಇದೆ. ಅದು ಈ ವಾರದ ಒಳಗಾಗಿನೇ ನಾವು ಮುಗಿಸ್ತಾ ಇದ್ದೀವಿ. ಈಗಲೇ ನಿನ್ನೆಯಿಂದಾನೇ ನಾವು ಮೂರು ಡಿವಿಷನಲ್ಲಿ ಮಾಡ್ತಾ ಇದ್ವು, ಅದರಲ್ಲಿ ಸ್ವಲ್ಪ ಕ್ಲಿಯರ್ ಆಗಿದೆ. ಸೊ ಈಗ ಇನ್ನು ಈ ವಾರದ ಒಳಗೆ ಪೂರ್ತಿ ಸಹ ಕಂಪ್ಲೀಟ್ ಆಗುತ್ತೆ. ಅದಲ್ಲದೆ ನಮ್ಮ ಇಶ್ಯೂ ಆ್ಯಪ್ನಲ್ಲಿ ಏಳ್ನೂರು ಕಂಪ್ಲೇಂಟ್ಗಳು ಇದ್ದವು.
ನ್ಯೂಸ್ ಏಟೀನ್ ಸ್ವಲ್ಪ ಡೌನ್ ಮಾಡಿ.
ಇದಕ್ಕೆ ನಮ್ಮ ಸರ್ವೆ ಮಾಡಿದ್ವು. ಇದರಲ್ಲಿ ಐನೂರು ಐನೂರ ತೊಂಬತ್ತೊಂಬತ್ತು ಈಗಾಗಲೇ ನಾವು ಆ, ಮುಚ್ಚಿದ್ದೇವೆ. ಈಗ ನೂರ ಐವತ್ತೆಂಟು ಪ್ಲಸ್ ಇನ್ನು ಪೆಂಡಿಂಗ್ ಇದೆ. ಅದನ್ನು ಸಹ ಈ ವಾರದ ಒಳಗಾಗಿ ನಾವು ಕಂ ಕಂಪ್ಲೀಟ್ ಮಾಡೋಕ್ಕೆ ನಾವು ನಿರ್ಧಾರ ತಗೊಂಡಿದ್ದೀವಿ.
ಅಂದ್ರೆ ಹದಿನೈದು ರೋಡ್ ಎಲ್ಲ ಮುಚ್ಚಿರ ಮೇಡಮ್, ಡೆಡ್ಲೈನ್ ಕೊಟ್ಟಿದ್ದಾರಲ್ಲ?
ಮುಗಿಸ್ತೀವಿ, ಈ ವಾರದ ಒಳಗೇನೆ ಮುಗಿಸ್ತಾ ಇದೀವಿ ಅಂತ ಹೇಳ್ತಾರೆ.
ಯಾಕಂದ್ರೆ ಡಿ ಸಿ ಎಂ ಹೇಳಿದ್ದಾರೆ, ಡೆಡ್ಲೈನ್ ಕೊಟ್ಟಿದ್ದಾರೆ, ಇಲ್ಲ ಅಂದ್ರೆ ಸಸ್ಪೆಂಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಈಗ ಎಲ್ಲ ನಾವು ಈ ವಾರದ ಒಳಗಾಗಿನೇ ಮುಗಿಸ್ತಾ ಇದ್ದೀವಿ. ಯಾಕಂದ್ರೆ ನಾವು ಪ್ರತಿ ದಿವಸನೂ ಸಹ ಯಾವಾಗ ಯಾವಾಗ ನಾವು ಲೈನ್ ಅಪ್ ಮಾಡಿಕೊಂಡು ಸರ್ವೆ ಮಾಡಿಕೊಂಡು ಆವಾಗಲೇ ಮಾಡ್ತಾ ಇದ್ದೀವಿ. ಈಗ ಏನು ಏನು ಪೆಂಡಿಂಗ್ ಇರೋದನ್ನ ಸಹ ಈ ವಾರದ ಒಳಗೆ ಮುಗಿಸೋಕೆ ನಾವು ನಿರ್ಧಾರ ತಗೊಂಡಿದ್ದೀವಿ.
Thank you madam, thank you.
B T M layout, Mahadevapura, Shantinagar ಏರಿಯಾಗಳ ರಸ್ತೆಯ ಗುಂಡಿಗಳು ಕಳೆದ ಎರಡು ಮೂರು ವರ್ಷಗಳಿಂದ ರಸ್ತೆಗೆ ಡಾಂಬರೀಕರಣ ಕಾಣಿರಲಿಲ್ಲ. ಸದ್ಯ ಇಂದು ಬಿಟಿಎಂ ಲೇಔಟ್ನ ಎರಡನೇ ಸ್ಟೇಜ್ನಲ್ಲಿ ಪಾಲಿಕೆ ವತಿಯಿಂದ ಗುಂಡಿ ಮುಚ್ಚುವ ಕಾರ್ಯವನ್ನ ಕೈಗೊಳ್ಳಲಾಗಿತ್ತು. ಇನ್ನು ಈ ಇದೇ ವೇಳೆ ರಸ್ತೆ ಗುಂಡಿ ಮುಚ್ಚಲು ಬಂದ ಪಾಲಿಕೆ ಅಧಿಕಾರಿಗಳಿಗೆ ಸ್ಥಳೀಯ ನಿವಾಸಿಗಳು ಮುತ್ತಿಗೆ ಹಾಕಿದ್ದು, ರಸ್ತೆಯ ಗುಂಡಿ, ಮೋರಿ, ಒಣಗಿದ ಮರ ಹಾಗೂ ಬಸ್ ವ್ಯವಸ್ಥೆ ಮಾಡಿಕೊಡುವಂತೆ ಸಾಲು ಸಾಲು ದೂರು ಕೊಟ್ಟು ಮನವಿಯನ್ನ ಮಾಡಿಕೊಂಡರೂ ಸಹ ಪಾಲಿಕೆ ಅಧಿಕಾರಿಗಳು ಬಗೆಹರಿಸಲಿಲ್ಲ. ಆದರೆ ಇದೀಗ ಫೀಲ್ಡ್ಗೆ ಇಳಿದ ಕೂಡಲೇ ಅಧಿಕಾರಿಗಳ ಮುಂದೆ ಸಾರ್ವಜನಿಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬಿಬಿಎಂಪಿ ದಕ್ಷಿಣ ವಲಯ ಆಯುಕ್ತೆ ವಿನೋತ್ ಪ್ರಿಯಾಗೆ ಸಾರ್ವಜನಿಕರಿಂದ ಮನವಿ ಮಾಡಿಕೊಂಡಿದ್ದು, ಇನ್ನು ಮುಂದೆ ನಿರಂತರವಾಗಿ ಸಾರ್ವಜನಿಕರ ಸಮಸ್ಯೆ ಆಲಿಸುವಂತೆ ಬಿಟಿಎಂ ಲೇಔಟ್ ನಿವಾಸಿಗಳು ಒತ್ತಾಯಿಸಿದ್ದಾರೆ.